ರೀ ಮಾತಾಡಿ, ನನ್ಗೆ ಉತ್ತರ ಕೊಡ್ರಿ.
ಏನು ಹೇಳ್ಬೇಕು ಸರ್? ಏನು ಪ್ರಶ್ನೆ?
ಅಲ್ಲ, ಏನ್ ಪ್ರಶ್ನೆ ಅಲ್ಲ. ಈಗ ಇ ಡಿ ಅವರು ನಾನೂರ ನಲ್ವತ್ನಾಲ್ಕು site list list public public notice board ಹಾಕ್ಬೇಕು ನೀವು.
ಯಾಕೆ?
ಏನ್ ಯಾಕೆ ಅಂದ್ರೆ ಪಬ್ಲಿಕ್ ರೆಕಾರ್ಡ್ ರೀ ಅದು, ಪೇಪರಲ್ಲೆಲ್ಲ ಬಂದಿಲ್ವಾ?
ಅಲ್ಲ, ಇ ಡಿ ಅವ್ರಿಗೆ ಕೇಳ್ಬೇಕು ಸರ್.
ಯಾಕೆ ಇಡಿ ಅವ್ರು ಕೇಳಿ, ಇಡಿ ಅವ್ರು ಹಾಕ್ಬೇಡಿ ಅಂತ ಹೇಳಿದಾರ ನೋಟಿಸ್ ಬೋರ್ಡ್ಗೆ?
ಇ ಡಿ ಅವ್ರು ಹಾಕಿ ಅಂತಾನೆ ಹೇಳಿಲ್ಲ ಸರ್.
ಅಲ್ಲ, ಹಾಕಿ, ನಿಮ್ಮ ಹತ್ರ ಲಿಸ್ಟ್ ಇದೆ ತಾನೆ, ಅದನ್ನ ಹೇಳಿ.
ಇಲ್ಲ.
ಇಲ್ಲ ಅಂತ ಹೇಳಿದ್ರೆ ಆಯ್ತು, ನಾವು ತಗೊಂಡು ಹಾಕ್ ಹೌದು ಹಾಕ್ಬೇಕು.
ಅಲ್ಲ, ನಾನು ಹಾಕಲ್ಲ ಸರ್, ಪಬ್ಲಿಕ್ ರೆಕಾರ್ಡ್ ಅಂತ ಹೆಂಗೆ ಹೇಳಿ ಸರ್? ಅದು ಇ ಡಿ ಅವ್ರು ಹೇಳ್ಬೇಕು ಸರ್, ನಮ್ಗಲ್ಲ
ಅಲ್ಲ, ಇಡಿ ಹೇಳೋದಲ್ಲ, ಇವೆಲ್ಲ ಬಿಟ್ಬಿಡಿ ನೀವು. ಇವೆಲ್ಲ ಕತೆಗಳು ಇವೆಲ್ಲ ಯಾವ ಸುಮ್ಮನೆ ನೋಡಿ, ಇವೆಲ್ಲ ಸಮಸ್ಯೆಗಳು, ಇವೆಲ್ಲ ಸಾರ್ವಜನಿಕರು ಬದುಕಲ್ಲಿ ನೀವೆಲ್ಲ ನೀವು ಇನ್ನೂ ಭಾಳ ಇದಿದೆ, ಗೊತ್ತಾಯ್ತಾ?
ಸರ್. ಕಳಿಸಿ ಕಳಿಸಿ ಸರ್. ಯಾವ್ದಾರು ಒಂದು ಹುಡುಗನ ಕಳಿಸಿ.
ಇದು
ಓಕೆ ಓಕೆ.
ಎಷ್ಟು ಗಂಟೆಗೆ ಹೋದ್ರ? ಐದು ಗಂಟೆಗೆ ಹೋದ್ರ? ಎಲ್ಲಿ ಹೋದ್ರು ಕಮಿಷನರ್ ಈಗ? ಎಲ್ಲಿಗೆ ಹೋಗಿದ್ದಾರೆ?
ಎಲ್ಲೋ ಅದಕ್ಕೆ ನೋಡಿ ತಾಳ್ಮೆ ಹೆಂಗ್ ಮಾಡ್ದೆ ಈಗ ರೀ, ಉತ್ತರ ಕೊಡ್ರಿ ಅಂತ ಮುಂದಕ್ಕೆ ಉತ್ತರ ಕೊಡ್ಬೋದಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಎಲ್ಲ ಒಂದೇ ಥರ ಅವ್ರೆ ಇವ್ರುಗಳು, ಪಿ ಎ ಕಮಿಷನರು, ಸೆಕ್ರೆಟ್ರಿ, ಅವ್ರ ಪಿ ಎಗಳು ಹಿಂಗೆ ಮಾಡಿ ಐದು ವರ್ಷದಿಂದ ಎಲ್ಲ ಮುಳುಗೋಯ್ತು ಮೂಡ. ನೋಡಿ, ಇ ಡಿ ಆಫೀಸಿಂದ ಎಲ್ಲ ಮಾಹಿತಿಗಳು
ತಿರ್ಗಾ ಬರ್ತಾರಾ ಸರ್ ಕಮಿಷನರ?
ಹಿಂಗೆ ಬರಲ್ಲ.
ಫೋನ್ ಮಾಡೋಣ ಬಿಡಿ.
ಸರ್
ಅವ್ರನ್ನೇ ಕೇಳ್ಬೇಕು, ನಮಗೆ ಉತ್ತರ ಕೊಡ್ತಾ ಇಲ್ಲ, ಇವ್ನು ಹೇಳಿದ್ರಲ್ಲ.
ಸರ್ ಕಮಿ ಕಮಿಷನರ್ ವಾಪಸ್ ಬರ್ತಾರಾ? ನಾನು ಜರ್ನಲಿಸ್ಟ್ ಶಶಿರೇಖಾ, ಬೆಂಗಳೂರಿಂದ ಬಂದಿದ್ದೀನಿ. ಬರಲ್ಲ ಅಂದ್ರೆ ದಿನ ಐದು ಗಂಟೆ ಅಷ್ಟೇನಾ ಅವ್ರ ಡ್ಯೂಟಿ?
ಇವತ್ತು ಸ್ವಲ್ಪ ಇನ್ಸ್ಪೆಕ್ಷನ್ ಇದೆ ಅಂತ ಹೊರಗೆ
ಎಲ್ಲಿ ಇನ್ಸ್ಪೆಕ್ಷನ್ ಸರ್? ಅಲ್ಲಿಗೆ ಹೋಗ್ತೀರಿ ಹೇಳಿ.
ಅವ್ರಿಗೆ ಕೇಳಬೇಕು.
ನಿಮ್ಗೆ ನಿಮ್ಗೆ ಇಂಟಿಮೇಷನ್ ಮಾಡದೆ ಹೋಗ್ತಾರಾ?
ಅವ್ರ ಪಿ ಎ ಹಂಗೆ ಹಿಂಗೆ ಇದು ಏನ್ ಗೊತ್ತಾ ಇವರು ಸಾ ಇಲ್ಲಿ ಪಿ ಎ ಕೆಲಸ ಮಾಡ್ತಾ ಇಲ್ಲ ಇವರು.
ಇಲ್ಲ ಅವ್ರ ಪರ್ಸನಲ್ ಕೆಲ್ಸಕ್ಕೆ ಹೋಗ್ತಾರಾ?
ಇನ್ನೊಬ್ರು ಅಲ್ಲಿ ಸೆಕ್ರೆಟರಿ ಅವ್ರ ಪಿ ಎ ಇದ್ದಾರೆ, ಅವರೇ ಇವೆಲ್ಲ ಅವ್ರ ಹೆಸರನ್ನ ಅವರು ಅವ್ರುಗಳು ಹಿಂಗೆ ಮಾಡೋದು.
ನಿಮ್ಗೆ ಇಂಟಿಮೇಷನ್ ಇರಲ್ಲ, ಅವ್ರ ಪರ್ಸನಲಿ ಹಾಗೆ ಹೊರಟೋಗ್ತಾರಾ?
ಫೋನ್ ಬಂತು ಮೇಡಮ್, ಸಡನ್ ಆಗಿ ಹೊರಟು.
ಸಡನ್ ಆಗಿ ಹೋಗೋಕೆ ಅವ್ರ ಫ್ಯಾಮಿಲಿ ವಿಷಯ ಅಲ್ಲ ಸರ್, ನಿಮ್ಗೆ ಹೇಳ್ದೆ ಹೋಗೋಕೆ. ಇದು ಸರ್ಕಾರದ ಕೆಲಸ ಮಾಡ್ತಾ ಇದ್ದಾರೆ. ಮೋರ್ ಓವರ್ ನೀವೆಲ್ಲ ಸರ್ಕಾರದ ಸೇವಕರು, ನಿಮ್ಗೆ ಸಕಾಲ ಅನ್ವಯ ಆಗಲ್ಲ ಅಂತ ಹೇಳಿದ್ದಾರೆ.
ಅಣ್ಣ, ಒಂದು ಒಂದು ಕಳಿಸಿ ಮುಗಿಸಿ.
ಅವ್ರ ಪಿ ಎ
ಇಲ್ಲ
ಇನ್ನೊಬ್ರು ಪಿ ಎ ಇದ್ದಾರೆ ಈಶ್ವರ್ ಅಂತ,
ಏ, ಇಲ್ಲಿ ಅವ್ರು ಇಲ್ವಾ ಸರ್ ಅವರು?
ಇಲ್ಲೇ ಅವರೇ.
ಹಾಂ.
ಎಲ್ಲೋ ಈಶ್ವರ್ ಅವ್ರು ಕೇಳಿ, ಈಶ್ವರ್ ನಂಬರ್ ತಗೊಂಡು ಫೋನ್ ಮಾಡಿ ಬರ್ತಾರೆ.
ಸರ್, ಈಶ್ವರ್ ಸರ್ ಬರಲ್ಲ?
ಈಶ್ವರ್ ನಂಬರ್ ಕೊಡಿ.
ಸರ್, ನಾನು ಅಲ್ಲೇ ಇದ್ದೆ, ಅವ್ರ ಹತ್ರನೇ. ಫೋನ್ ಬಂದು ಇಮಿಡಿಯೇಟ್ಲಿ ಹೊಂಟೋದ್ರು.
ನಿಮ್ಗೆ ಯಾಕ್ರಿ? ನಿಮ್ ಕೆಲಸ ನೀವು ನೋಡಿ.
ನಾನು
ನೋಡ್ರಿ, ನಿಮ್ ಕೆಲಸ ಅದಕ್ಕೆ ಅವ್ರ ವಿಚಾರ ಬಿಟ್ಬಿಡಿ ನೀವು.
ಈಶ್ವರ್ ಸರ್, ಈಶ್ವರ್ ಸರ್.
ನೀವೆಲ್ಲ ಇವತ್ತು ನೋಡ್ತಾ ಇದೀವಿ ನಾವು, ಐದು ವರ್ಷದಿಂದ ಸಾಕಾಗದೆ ಬಾಯ್ ಪಡ್ಕೊಂಡಿದ್ದೀವಿ ಎಲ್ಲ. ಇವರೆಲ್ಲ ಸ್ವಂತ ಕೆಲಸ ಮಾಡ್ಕೊಂಡು ಮೂಡ ಎಲ್ಲ ಹಾಳಾಗಿ ದಿನ ಪೇಪರ್ ಓದ್ತಾ ಇದೀವಿ. ನೂರಾರು ಕೋಟಿ ಆಸ್ತಿಗಳು ಮಾಡ್ಕೊಂಡಿದ್ದಾರೆ ಎಲ್ಲ ಇವುಗಳು.
ಸುಮ್ಮನೆ ಹೇಳ್ತಾರೆ.
ಅಲ್ಲಿ ಪಿ ಚೇಂಬರ್ ಮಾತಾಡಿ ಹೊರಗಡೆ.
Seven double five
ಮತ್ತೆ ಏನ್ರಿ ನೀವು ಉತ್ತರ ಕೊಡೋದು?
Nine double four.
ನಾವು ನೋಡ್ತಾ ಇದೀವಿ, ಫೋನ್ ಎತ್ತಕ್ಕಾಗಲ್ಲ, ಮಾಡಲ್ಲ ನೀವು. ಏನ್ ತಿಳ್ಕೊಂಡ್ಬಿಟ್ಟಿದ್ದೀರಿ ನೀವು?
ಈಗ ಬಂದಿದ್ರಲ್ಲ, ಕೇಳಿ.
ಏನ್ ಕೇಳಿ, ಏನ್ ಕೇಳೋದು? ಏನು ಇಲ್ವಲ್ಲ ಮಾಹಿತಿ ನಿಮ್ಮ ಹತ್ರ.
ಇಲ್ಲ ಅಂದ್ರೆ ಮತ್ತೆ ಎಲ್ಲಿ?
ಮತ್ತೆ ಎಲ್ಲಿ ಕೊಡ್ತೀರಿ ನೀವು?
ಬನ್ನಿ.
ಪಿ ಎ ಯಾಕೆ ಅಂದ್ರೆ ಉತ್ತರ ಕೊಡ್ಬೇಕು ನೀವು.
ಇಲ್ಲಿರೋ ಮಾಹಿತಿ.
ಹಾ, ಇಲ್ದಾರ ಆಯ್ತು, ನಿಮ್ದು ನೀವು ಗೊತ್ತಿದೆ, ನಮಗೂ ಉತ್ತರ ಕೊಡ್ಸೋದು ಕೊಡಿಸ್ತೀವಿ ಬಿಡಿ.
ದೀಪಕ್ ಹೋಗಿದೆ ನನಗೆ ಬಂದ್ರೆ ನಾನು ಕಂಪ್ಯೂಟರ್ ದೀಪಕ್ ಕೇಳಿ, ದೀಪಕ್ಕೆ ಅಪ್ಲಿಕೇಶನ್ ಹೋಗಿದೆ.
ಬನ್ನಿ, ಕೆಳಗಡೆ ಸಂವಿಧಾನ ಇದ್ದಿದ್ರೆ ನಿಂತ್ಕೊಂಡು ಹೇಳ್ತೀನಿ, ಇವ್ರು ಕಮಿಷನರ್ ಹೆಂಗಾಗ್ತಾರೆ.
ಅವ್ರು ಇಲ್ಲಿ ಅವರು ಅರ್ಜಿದಾರರು ದೂರದಾರ ಇದ್ದಾರೆ.
ಸಿಯಾನ್ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.